ಕಲ್ ಶಾಸಕ ಶಣಗೌಡ ಕಂದಕೂರ್ ಅವರು ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿದರು ಯಾದಗಿರಿ ನಗರದ ಅಂಬಾಭವಾನಿ ಮಂದಿರದ ಮುಂಭಾಗದಲ್ಲಿ ಹಿಂದೂ ಮಹಾಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು ನಿತ್ಯವೂ ಶ್ರೀ ಗಣೇಶನಿಗೆ ಮಹಾಮಂಗಳಾರತಿ ಹಾಗೂ ವಿಶೇಷ ಪೂಜೆ ಅನ್ನದಾಸೋಹ ಸೇವೆ ಕಾರ್ಯಕ್ರಮ ಮಾಡಿಕೊಂಡು ಬರಲಾಗ್ತಾ ಇದೆ ಇಂದು ಗುರ್ಮಿಟ್ಕಲ್ ಶಾಸಕ ಶಣಗೌಡ ಕಂದಕೂರ್ ಅವರು ಶ್ರೀ ಗಣೇಶನಿಗೆ ಪೂಜೆ ಸಲ್ಲಿಸಿ ಗಣೇಶನ ಕೃಪೆಗೆ ಪಾತ್ರರಾದರು ಈ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುಭಾಷ್ ಕಟ್ಕಟ್ಟಿ ಹಾಗೂ ಅನೇಕ ಭಕ್ತರು ಇದ್ರು ಎರಡು ಚಮಿ ಆಡಮ್ಸ್

Yeah. एस एस न्यूज याद गिरे